Hi, welcome back to my YouTube channel. ನಾನು Gayichethu. ಇದು ನಮ್ಮ ಬೈಕ್ ರೈಡ್ನ ಎರಡನೇ ಡೆಸ್ಟಿನೇಷನ್ಗೆ ಹೋಗ್ತಾ ಇದ್ದೀವಿ. ಹೋಗೋ ದಾರಿಯಲ್ಲಿ ಇದು ಕಡಲೆಕಾಯಿ ಗಿಡ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ. ನನಗೆ ತುಂಬ ಇಷ್ಟ, ತುಂಬ ದಿನ ಆದಮೇಲೆ ಸಿಗ್ತಾ ಇದೆ, ಅದಕ್ಕೋಸ್ಕರ ತೊಗೊಂಡು ರೋಡುದ್ದಕ್ಕೂ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ನನಗೆ ತುಂಬ ಇಷ್ಟ, ಸೊ ಹಾಗಾಗಿ ತೊಗೊಂಡೆ.
ಏನು ಮಾಡ್ತಾ ಇದೀಯ ಇಲ್ಲಿ ನೀನು? ಚಿರ್ಮ, ಏನು ಮಾಡು ನೀನಿಲ್ಲಿ? ಅವ್ರು ನಿನ್ ಗೆಲ್ಲಿ ಅಂತಾನೆ ಊದ್ತಾ ಇದ್ದಾರೆ.
ಎಸ್, ನೀವೇ ನೋಡಿದಾಗೆ ನಾವು ಇವಾಗ ಬೇಲೂರಿಗೆ ಬಂದಿದ್ದೀವಿ. ಹಳೆಬೀಡೆಲ್ಲ ನೋಡಿಕೊಂಡು ಅಲ್ಲಿಂದ ಡೈರೆಕ್ಟ್ ನಾವು ಬಂದಿದ್ದು ಬೇಲೂರಿಗೆ. ಇದು ನಮ್ಮ ಬೈಕ್ ರೈಡ್ನ ಎರಡನೇ ಡೆಸ್ಟಿನೇಷನು. ಸೊ ಇಲ್ಲಿಗೆ ಬಂದ್ವಿ, ತುಂಬ ಜನನೂ ಇದ್ದರು. ಯಾಕಂದರೆ ಈ ಟೈಮಲ್ಲಿ ಸ್ಕೂಲ್ದು ಟ್ರಿಪ್ಪೆಲ್ಲ ಕರ್ಕೊಂಡು ಹೋಗ್ತಾ ಇರ್ತಾರಲ್ಲ, ಸೊ ಹಾಗಾಗಿ ಅವರು ಕೂಡ ಬಂದಿದ್ದರು. ನಮ್ಮ ಪಾಪು ಕೂಡ ಅಲ್ಲಿ ಹಠ ಮಾಡ್ತಿದ್ದ, ಅದೇನೋ ಪೀಪಿದು ಬೇಕು ಬೇಕು ಅಂತ ಹೇಳ್ಬಿಟ್ಟು. ಆ್ಯಂಡ್ ಅವನಿಗೂ ತೊಗೊಂಡು ಕೊಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋದವರು ನಾವು ವಾಪಸ್ ಇವಾಗ ಅದನ್ನು ಇಸ್ಕೊಡೋಕೆ ಹೋಗ್ತಾ ಇದ್ದೀವಿ.
ಊದು. ಏ ಸೂಪರ್ ಅಮ್ಮ.
ಹಿಂಗೆ ಕೈ ಬಿಗಿ ಇಡ್ಕ, ಫುಲ್ ಒಳಗೆ ಇಟ್ಕೊಬೇಡ, ಎಲ್ಲಿ ಕೈ ಬಿಡಿಲಿ, ಒಳಗೆ ಇಟ್ಕೊಬೇಡ, ತುದಿ ತುದಿಗೆ.
ಹಾ, ಹಂಗೆ ಹೌದು.
ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದಾಯಿತು. ಒಳಗಡೆ ಎಲ್ಲ ನೋಡ್ತಾ ಇದ್ದೀವಲ್ಲ ನಾವು. ನೀವು ಇಲ್ಲಿಗೆ ಹೋದರೆ ನಿಮಗೆ ಸಪ್ರೇಟಾಗಿ ಗೈಡ್ ಕೂಡ ಸಿಗ್ತಾರೆ. ನೀವು ಅವ್ರಿಗೆ ಪೇ ಮಾಡಿ ಕೂಡ ಅವ್ರ ಮೂಲಕ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ನೀವು ತಿಳ್ಕೊಬೋದು. ಅದು ಅಲ್ಲದೆ ನಿಮ್ಮ ಪಾಡಿಗೆ ನೀವು ನೋಡಿಕೊಂಡು ನಿಮ್ಗೆ ಏನು ಗೊತ್ತಾಗುತ್ತೆ, ನೀವು ಏನು ನೋಡ್ತೀರಾ ಎಲ್ಲ ಅಕ್ಕಪಕ್ಕ ಯಾರ ಹತ್ರ ಇರೋರ ಹತ್ರ ವಿಚಾರಿಸ್ಕೊಂಡು ಕೂಡ ಕೇಳ್ಕೊಂಡು ಹೋಗ್ಬೋದು. ನಾವೇನು ಗೈಡ್ ತೊಗೊಂಡಿಲ್ಲ, ಸೊ ಹಾಗಾಗಿ ನಾವು ಹಾಗೇ ಹೋಗ್ತಾ ಇದ್ವಿ. ನಮಗೇನು ಗೊತ್ತಿದೆಯೋ ಅದನ್ನು ನೋಡಿಕೊಂಡು ಅಕ್ಕಪಕ್ಕದಲ್ಲಿ ಕೇಳಿಕೊಂಡು ತಿಳ್ಕೊಂಡು ನಾವು ನೋಡ್ಕೊಂಡು ಬರ್ತಾಯಿದ್ವಿ. ಎಂಟ್ರಿಯಿಂದ ಒಳಗಡೆ ಹೋಗಿದ ತಕ್ಷಣ ನಿಮಗೊಂದು ಬ್ಯೂಟಿಫುಲ್ ಟೆಂಪಲ್ ಕಾಣುತ್ತೆ. ಅದ್ರ ಔಟ್ಸೈಡಿಂದ ಆ ಶಿಲ್ಪಕಲೆ, ಆ ಕೆತ್ತನೆಗಳನ್ನ ನೋಡೋಕ್ಕೇ ಏನೋ ಒಂಥರ ಖುಷಿ. ತುಂಬ ಚೆನ್ನಾಗಿದೆ. ಹತ್ರ ಹೋಗಿ ನೋಡಿದಾಗ ಅಷ್ಟು ಡೀಟೇಲಿಂಗ್ ಆಗಿರುತ್ತೆ. ನಾವೇನು ತಿಳ್ಕೊಂಡ್ವಿ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನಿಮಗೆ ಬೇಲೂರಿಗೆ ಹೋಗಬೇಕು ಅಂದರೆ ಹಾಸನದಿಂದ ತರ್ಟಿ ಏಯ್ಟ್ ಕಿಲೋಮೀಟ್ರ್ ದೂರ ಆಗತ್ತೆ. ಇದರಲ್ಲಿ ಮೇಯ್ನ್ ಟೆಂಪಲ್ ಇರೋದು ಬಂದು ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ ಅಂತ, ಒಳಗಡೆ ಇರೋ ಟೆಂಪಲ್ ಅದೇ. ಆ್ಯಂಡ್ ಇದನ್ನು ಕಟ್ಟಿದ್ದು ತೌಸಂಡ್ ಹಂಡ್ರೆಡ್ ಆ್ಯಂಡ್ ಸೆವೆಂಟೀನ್ ನೇ ಶತಮಾನದಲ್ಲಿ, ಅಂದರೆ ಸಾವಿರದ ನೂರ ಹದಿನೇಳನೇ ಶತಮಾನದಲ್ಲಿ ಕಟ್ಟಿದ್ದು. ಇದನ್ನು ಕಂಪ್ಲೀಟ್ ಮಾಡೋಕ್ಕೆ, ಅಂದರೆ ಈ ದೇವಸ್ಥಾನನ ಕಂಪ್ಲೀಟ್ ಮಾಡೋಕ್ಕೆ ಮೂರು ತಲೆಮಾರಿನ ದೇ ರಾಜರುಗಳು ಬೇಕಾಗತ್ತೆ. ಆ್ಯಂಡ್ ನೂರ ಮೂರು ವರ್ಷ ತಗೊತಾರಂತೆ ಇದನ್ನು ಕಂಪ್ಲೀಟ್ ಮಾಡೋಕ್ಕೆ. ಮೋರ್ ದ್ಯಾನ್ ತೌಸಂಡ್ ಪೀಪಲ್, ಅಂದರೆ ಸಾವಿರ ಜನಗಿಂತ ಮೇಲೆ ಶಿಲ್ಪಕಲೆಗಳು, ಕೆತ್ತನೆಗಳಿರ್ತಾರಲ್ಲ, ಅವರು ಇದನ್ನು ಪೂರ್ಣಗೊಳಿಸಿದ್ದಾರೆ ಅಂತ ಹೇಳ್ತಾರೆ, ಅಂದರೆ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದು ಯಗಜಿ ಅನ್ನೋ ಒಂದು ನದಿ ದಡದಲ್ಲಿದೆ ಅಂತ ಕೂಡ ಹೇಳ್ತಾರೆ. ಬೇಲೂರು ಫಸ್ಟು ಹೊಯ್ಸಳರ ರಾಜಧಾನಿ ಆಗಿತ್ತು ಅಂತಲೂ ಕೂಡ ಹೇಳ್ತಾರೆ. ಇದು ಏನಕ್ಕೆ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಅಂದರೆ, ಚೋಳರ ಮೇಲೆ ಯುದ್ಧ ಮಾಡಿ ಗೆದ್ದಿದ್ದಕ್ಕೆ, ಆ ಅಂದರೆ ರಾಜ ಆದ ವಿಶ್ ರಾಜ ವಿಷ್ಣುವರ್ಧನ್ ಅನ್ನೋರು ಚೋಳರ ಮೇಲೆ ಯುದ್ಧ ಮಾಡಿ ಗೆದ್ದಿದ್ದಕ್ಕೆ ಅದೊಂದು ಮೆಮೊರಿಯಾಗಿ ಇರಲಿ ಅಂತ ಹೇಳ್ಬಿಟ್ಟು ಆ ಗೆದ್ದಿದ್ದ ಖುಷಿಗೋಸ್ಕರ ಈ ದೇವಸ್ಥಾನನ ಕಟ್ಟಿದ್ರು ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಫಸ್ಟು ಒಂದೇ ದೇವಸ್ಥಾನನ ನಿರ್ಮಿಸ್ಬಾರ್ದು, ಅಂದರೆ ಕಟ್ಟಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ದೇವಸ್ಥಾನ ಇದೆ, ಅಂದರೆ ಅದು ಪ್ಲೇನ್ ಆಗಿದೆ. ಅದನ್ನು ಕಟ್ಟಿದ ಆದಮೇಲೆ ಅದೇ ಥರದ್ದನ್ನು ನೋಡಿಕೊಂಡು ಮೇನಾಗಿ ಏನು ದೇವ್ ಟೆಂಪಲ್ ಇದೆಯಲ್ಲ ಅಲ್ಲಿ ಕೆತ್ತನೆಗಳನ್ನೆಲ್ಲ ಮಾಡಿ ಫುಲ್ ಟೆಂಪಲ್ನ ಕಂಪ್ಲೀಟ್ ಮಾಡಿದ್ರು ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಏನು ನಿಮ್ಮ ಕಂಬ ನೋಡ್ತಾ ಇದ್ದೀರಾ, ಇದು ಏಕಶಿಲಾ ಕಂ ಸ್ತಂಭ ಅಂತ ಹೇಳ್ತಾರೆ. ಅಂದರೆ ಸಿಂಗಲ್ ಕಲ್ಲು ಇದು, ಅದನ್ನು ಸುಮ್ಮನೆ ಇಟ್ಟಿದ್ದಾರೆ ಅಷ್ಟೇ, ಬಟ್ ಇದನ್ನು ಫಿಕ್ಸ್ ಮಾಡಿಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಇದು ಮೂವತ್ತಾರು ಅಡಿ ಎತ್ತರ ಇದೆ ಅಂತಲೂ ಕೂಡ ಹೇಳ್ತಾರೆ. ಇದು ಮುಂಚೆ ಕ್ಲೀನಾಗೇ ಇತ್ತಂದರೆ, ಅಂದರೆ ನಾಲ್ಕು ಮೂಲೆಯೂ ಸಮವಾಗೇ ಇತ್ತು. ಬಟ್ ಇವಾಗ ನಿಮ್ಗೆ ಅಲ್ಲಿ ಏನು ಓಪನ್ ಕಾಣಿಸ್ತಾ ಇದೆ ಅದು ಏನಕ್ಕೆ ಆಗಿರೋದು ಅಂತ ಹೇಳಿದ್ರೆ, ಅಲ್ಲಿ ಮೇಲ್ಗಡೆ ತುದಿಯಲ್ಲಿ ದೀಪ ಹಚ್ತಾ ಇದ್ರಂತೆ. ಆ ಟೈಮಲ್ಲಿ ಹತ್ಬೇಕಾದ್ರೆ ಅದು ಆ ವೆಯ್ಟಿಗೆ ಬಾಗಿ ಆ ಥರ ಒಂದು ಮೂರು ಕಡೆ ಓಪನ್ ಆಗಿದೆ ಅಂತ ಹೇಳ್ತಾ ಇದ್ದು ಹೇಳ್ತಾ ಇದ್ರು ಅಲ್ಲಿರೋರು. ಸೊ ಇಲ್ಲಿ ಹತ್ತತ್ರ ಒಂದು ಫಾರ್ಟಿ ಏಯ್ಟ್ ಕಂಬ ಇದೆಯಂತೆ. ಅದರಲ್ಲಿ ಮೇನ್ ನರಸಿಂಹ ಸ್ತಂಭ ಅನ್ನೋ ಒಂದು ಕಂಬ ಅತ್ಯಂತ ಜನಪ್ರಿಯವಾಗಿದ್ದು ಅಂತಲೂ ಕೂಡ ಹೇಳ್ತಾರೆ. ಇದು ಏನು ಟೆಂಪಲ್ ನೋಡ್ತಾ ಇದ್ದೀರಾ, ಈ ಟೆಂಪಲ್ನ ಓಪನ್ ಪೆವಿಲಿಯನ್ ಟೆಂಪಲ್ ಅಂತ ಹೇಳ್ತಾರೆ. ನೀವು ಹಳೆಬೀಡಿಗೆ ಹೋಗಿದ್ರೆ ಗೊತ್ತಾಗುತ್ತೆ, ಅದು ಕ್ಲೋಸ್ಡ್ ಪೆವಿಲಿಯನ್ ಟೆಂಪಲು, ಈ ಟೆಂಪಲು ಓಪನ್ ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಕಟ್ಟಿರೋ ಎಲ್ಲ ಟೆಂಪಲ್ ಅದು ಅಲ್ಲಿ ಏನು ಕಲ್ಲುಗಳು ಕಾಣಿಸ್ತಾ ಇದೆ ಅದು ಸೋಪ್ ಸ್ಟೋನಿಂದ ಕಟ್ಟಿರೋದು. ಅಂದರೆ ನಮ್ಮ ಕನ್ನಡದಲ್ಲಿ ಏನಂತಾರೆ ಬಲ್ಪದ ಕಲ್ಲು. ಇದು ಸುಲಭವಾಗಿ ಸಿಗ್ತಾ ಇತ್ತು. ಆ್ಯಂಡ್ ಅಲ್ಲೇ ಅಕ್ಕಪಕ್ಕದಲ್ಲಿರೋ ಮಡಿಕೇರಿ, ಹಾಸನ, ಬೆಟ್ಟ ಗುಡ್ಡಗಳಲ್ಲಿ ಸಿಗ್ತಾ ಇದ್ದು, ಅದು ಅದಕ್ಕೋಸ್ಕರ ಅಲ್ಲಿಂದನೇ ತೊಗೊಂಡು ಬಂದು ಈಸಿಯಾಗಿರತ್ತೆ, ಅಂದರೆ ಟ್ರಾನ್ಸ್ಪೋರ್ಟೇಷನ್ ಕಷ್ಟ ಎಲ್ಲ ಇರಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿರೋ ಸುತ್ತಮುತ್ತಲಿರೋದನ್ನೇ ಬಳಸ್ಕೊಂಡು ಈ ದೇವಸ್ಥಾನನ ಫುಲ್ಲು ಕಟ್ಟಿದ್ದಾರೆ ಅಂತಲೂ ಹೇಳಿದ್ರು.
ತುಂಬ ಚೆನ್ನಾಗಿದೆ. ಅಂದರೆ ಜಾಸ್ತಿ ಇಲ್ಲಿ ಆನೆ, ಕುದುರೆ, ಸಿಂಹ ಈ ಥರದ್ದು ಚಿತ್ರಗಳನ್ನೇ ಜಾಸ್ತಿ ಕೆತ್ತಿದ್ದಾರೆ. ಒಳ್ಳೊಳ್ಳೆ ಶಿಲ್ಪಕಲೆ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ನಿಮ್ಗೆ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ. ನಾವು ಕೂಡ ನೋಡಿ ತುಂಬ ಎಂಜಾಯ್ ಮಾಡಿದ್ವಿ ಆ್ಯಂಡ್ ಇನ್ನೂ ಹೆಚ್ಚು ವಿಷಯಗಳನ್ನ ತಿಳ್ಕೊಂಡ್ವಿ. ನೀವು ಹೋಗಿ ವಿಸಿಟ್ ಮಾಡಿ, ಚೆನ್ನಾಗಿರತ್ತೆ. ಆ್ಯಂಡ್ ಇಲ್ಲಿ ಪ್ರಸಾದ ಕೂಡ ನಿಮ್ಗೆ ಅವೈಲಬಲ್ ಆಗಿರುತ್ತೆ. ಇನ್ನೂ ನಿಮಗೆ ಗೈಡ್ ಆಗಿದ್ದರೆ ತುಂಬ ಅಲ್ಲಿ ಬೇರೆ ಬೇರೆ ಥರದ ವಿಚಾರಗಳು ಅದು ಡೀಟೇಲಿಂಗ್ ಆಗೆಲ್ಲ ಹೇಳ್ತಾರೆ. ಸೊ ನಮಗೇನು ಗೊತ್ತು, ನಾವು ಏನು ನೋಡಿ ತಿಳ್ಕೊಂಡ್ವಿ ಅಷ್ಟನ್ನು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀವಿ. ಸೊ ನೋಡಿದ್ರಲ್ಲ, ನೀವು ಖುಷಿ ಎಂಜಾಯ್ ಮಾಡಿರ್ತೀರಾ, ನಿಮಗೂ ಸ್ವಲ್ಪ ನಾಲೆಡ್ಜ್ ಸಿಕ್ಕಿರುತ್ತೆ ಬೇಲೂರು ಬಗ್ಗೆ ಅಂತ ಅಂದ್ಕೊತೀನಿ. ಸೊ ಇವಾಗ ನಾವು ಪ್ರಸಾದ ತಿನ್ನೋಕೆ ಬಂದಿದ್ದೀವಿ. ಪ್ರಸಾದ ಎಲ್ಲ ತಿಂದ್ಬಿಟ್ಟು ಇಲ್ಲಿಂದ ಹೊರಡಬೇಕು ಅಷ್ಟೇ. ತುಂಬ ಚೆನ್ನಾಗಿದ್ದು ಪ್ರಸಾದ, ಹೊಟ್ಟೆ ತುಂಬ ಹಾಕ್ತಾರೆ. ಅಂದರೆ ಇಲ್ಲಿ ಏನು ಕಾನ್ಸೆಪ್ಟ್ ಅಂದರೆ ಏನನ್ನು ವೇಸ್ಟ್ ಮಾಡೋಂಗಿಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಿಸ್ಕೋಬೇಕು ಅಂತ ಮುಂಚೆನೇ ಹೇಳ್ತಾರೆ. ಸೊ ಹಾಗಾಗಿ ಎಲ್ಲೇ ಹೋದರೂ ಅಷ್ಟೇ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಿಸ್ಕೊಳ್ಳಿ, ತಿಂದು ನೀವು ಹೊಟ್ಟೆ ತುಂಬಿಸ್ಕೊಳ್ಳಿ, ಬೇರೆಯವ್ರಿಗೂ ಹೊಟ್ಟೆ ತುಂಬಕ್ಕೆ ಬಿಡಿ. ಯಾಕಂದರೆ ಚೆಲ್ಲೋದ್ರಿಂದ ಏನೂ ಯೂಸ್ ಆಗಲ್ಲ ಅಂತ ಹೇಳ್ತೀನಿ.
ಸೊ ನೋಡಿದ್ರಲ್ಲ, ಬೇಲೂರಿಗೆ ಬಂದಿದ್ವಿ. ಅಲ್ಲಿ ಹಳೆಬೀಡಿಂದ ಡೈರೆಕ್ಟ್ ಬೇಲೂರಿಗೆ ಬಂದ್ವಿ. ಇಲ್ಲೆಲ್ಲ ನೋಡಿಕೊಂಡು ಇಲ್ಲೇ ಪ್ರಸಾದ ಕೂಡ ಕೊಡ್ತಾಯಿದ್ರು, ಅದನ್ನೆಲ್ಲ ತಿಂದು ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ನೆಕ್ಸ್ಟು destination ಇರೋದು ನಮ್ಮದು ಶೃಂಗೇರಿ. ಮೇನ್ ಮಾರ್ನಿಂಗ್ ಪೂಜೆ ಇದೆ. ಸೊ ಹಾಗಾಗಿ ಇವತ್ತು ನೈಟ್ ಒಳಗಡೆ ನಾವು ಹೋಗಿ ಅಲ್ಲಿ ಸ್ಟೇ ಆಗಬೇಕು. ನೋಡೋಣ, ಘಾಟ್ ಸೆಕ್ಷನ್ ಇದೆ ಅಂತ ಹೇಳ್ತಾ ಇದ್ದಾರೆ, ಹೇಗಾಗುತ್ತೋ ಅಂತ ನನಗೂ ಗೊತ್ತಿಲ್ಲ. ನಿಧಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೀವು ಕೂಡ ಈ ವಿಡಿಯೋನ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಬೆಂಗಳೂರಿಂದ ವರ್ಣ ಹಳೆಬೀಡಿಗೆ ಹೋದ್ವಿ, ಹಳೆಬೀಡಿಂದ ಬೇಲೂರು. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.